ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಹಾಭಾರತದ ಅತ್ಯಂತ ರೋಚಕವಾದ ಅಧ್ಯಾಯವಾದ ವಿರಾಟ ಪರ್ವದ ಸಂಪೂರ್ಣ ಕಥೆಯನ್ನು ಕೇಳಲಿದ್ದೇವೆ. ಅಜ್ಞಾತವಾಸ, ವೇಷಧಾರಣೆ, ಧೈರ್ಯ, ಅವಮಾನಕ್ಕೆ ಪ್ರತೀಕಾರ ಮತ್ತು ಭರ್ಜರಿ ಯುದ್ಧ ಇವೆಲ್ಲವನ್ನು ಒಳಗೊಂಡ ಈ ಕಥೆ ನಿಮಗೆ ಅಂತ್ಯವರೆಗೆ ಕುತೂಹಲ ಹುಟ್ಟಿಸುತ್ತದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಜಯ ಶ್ರೀಕೃಷ್ಣ. ಅಜ್ಞಾತವಾಸದ ನಿರ್ಧಾರ. ಪಾಂಡವರು ದ್ಯೂತಸಭೆಯಲ್ಲಿ ಎಲ್ಲವನ್ನೂ ಕಳೆದುಕೊಂಡ ಬಳಿಕ 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸ ಕೈಗೊಳ್ಳಬೇಕಾಯಿತು. ಅಜ್ಞಾತವಾಸದಲ್ಲಿ ತಮ್ಮ ಗುರುತು ಬಹಿರಂಗವಾದರೆ ಮತ್ತೆ ವನವಾಸಕ್ಕೆ ಹೋಗಬೇಕಾಗಿತ್ತು. ಆದ್ದರಿಂದ ಪಾಂಡವರು ವಿರಾಟರಾಜನ ರಾಜ್ಯವನ್ನು ಆಯ್ಕೆ ಮಾಡಿಕೊಂಡರು. ವೇಷಧಾರಣೆ, ಪಾಂಡವರ ಹೊಸ ಜೀವನ. ವಿರಾಟನಗರದಲ್ಲಿ ಪಾಂಡವರು ವಿಭಿನ್ನ ವೇಷಗಳಲ್ಲಿ ನೆಲೆಸಿದರು. ಯುಧಿಷ್ಠಿರ ಕಂಕ ಪಾಶಾಕಾರ, ಭೀಮ ಬಲವಾನ್ ಅಡುಗೆಗಾರ, ಅರ್ಜುನ ಬೃಹನ್ನಳೆ ನೃತ್ಯ ಸಂಗೀತಗುರು, ನಕುಲ ಗ್ರಂಥಿಕ ಕುದುರೆಪಾಲಕ, ಸಹದೇವ ತಂತ್ರಿಪಾಲ ಗೋವಾಳ, ದ್ರೌಪದಿ ಸೈರಂಧ್ರಿ ರಾಣಿ ಸುಧೇಷ್ಣೆಯ ದಾಸಿ. ಅಜ್ಞಾತವಾಗಿದ್ದರೂ ಧರ್ಮ ಮತ್ತು ಶೌರ್ಯ ಅವರ ನಡೆನುಡಿಯಲ್ಲಿ ಪ್ರಕಾಶಿಸುತ್ತಿತ್ತು. ಕೀಚಕನ ದೌರ್ಜನ್ಯ. ವಿರಾಟರಾಜನ ಸೇನಾಪತಿ ಕೀಚಕನು ದ್ರೌಪದಿಯ ಮೇಲೆ ದುಷ್ಟದೃಷ್ಟಿ ಹಾಕಿದನು. ಅವನು ದ್ರೌಪದಿಯನ್ನು ಬಲವಂತವಾಗಿ ತನ್ನದಾಗಿಸಿಕೊಳ್ಳಲು ಯತ್ನಿಸಿದನು. ಅಪಮಾನಿತಳಾದ ದ್ರೌಪದಿ ಭೀಮನಲ್ಲಿ ಅಳಲು ತೋಡಕೊಂಡಳು. ಭೀಮನು ಧರ್ಮದ ಹೆಸರಿನಲ್ಲಿ ಮೌನವಾಗಿದ್ದರೂ ಅಧರ್ಮಕ್ಕೆ ಶಿಕ್ಷೆ ನೀಡಲು ನಿರ್ಧರಿಸಿದನು. ಕೀಚಕ ವಧೆ. ರಾತ್ರಿಯ ಸಮಯದಲ್ಲಿ ದ್ರೌಪದಿಯ ಯೋಜನೆಯಂತೆ ಕೀಚಕನು ಸಭಾಮಂದಿರಕ್ಕೆ ಬಂದನು. ಅಲ್ಲಿ ಭೀಮನು ಕೀಚಕನನ್ನು ಭಯಾನಕವಾಗಿ ಸಂಹರಿಸಿದನು. ಇದರಿಂದ ವಿರಾಟನಗರದಲ್ಲಿ ಭಯ ಮತ್ತು ಅಚ್ಚರಿ ಆವರಿಸಿತು. ಗೋಸಂಪತ್ತಿನ ದಾಳಿ. ಅಜ್ಞಾತವಾಸದ ಕೊನೆಯ ದಿನಗಳಲ್ಲಿ ಕೌರವರು ವಿರಾಟ ರಾಜ್ಯದ ಹಸುಗಳನ್ನು ಕದ್ದೊಯ್ಯಲು ದಾಳಿ ನಡೆಸಿದರು. ಯುವರಾಜ ಉತ್ತರ ಯುದ್ಧಕ್ಕೆ ಹೊರಟರೂ ಯುದ್ಧ ಭಯದಿಂದ ನಡುಗಿದನು. ಅವನು ಬೃಹನ್ನಳೆಯನ್ನು ಸಾರಥಿಯಾಗಿ ಕರೆದುಕೊಂಡು ಹೋದನು. ಅರ್ಜುನನ ಮಹಾಯುದ್ಧ. ಯುದ್ಧಭೂಮಿಯಲ್ಲಿ ಬೃಹನ್ನಳೆಯು ತನ್ನ ನಿಜ ಸ್ವರೂಪವನ್ನು ತೋರಿಸಿದನು. ಅರ್ಜುನನು ಗಾಂಡೀವವನ್ನು ಎತ್ತಿ ಏಕಾಂಗಿಯಾಗಿ ಕೌರವರ ಸೇನೆಯನ್ನು ಸೋಲಿಸಿದನು. ಭೀಷ್ಮ, ದ್ರೋಣ, ಕರ್ಣರು ಕೂಡ ಅರ್ಜುನನ ಶೌರ್ಯದ ಮುಂದೆ ಹಿಂಜರಿದರು. ಅಜ್ಞಾತವಾಸದ ಅಂತ್ಯ. ಯುದ್ಧದ ನಂತರ ಪಾಂಡವರು ತಮ್ಮ ನಿಜ ಗುರುತನ್ನು ವಿರಾಟರಾಜನಿಗೆ ತಿಳಿಸಿದರು. ವಿರಾಟರಾಜನು ಪಾಂಡವರನ್ನು ಗೌರವದಿಂದ ಸ್ವಾಗತಿಸಿದನು. ಅಜ್ಞಾತವಾಸ ಯಶಸ್ವಿಯಾಗಿ ಪೂರ್ಣಗೊಂಡಿತು. ವಿರಾಟ ಪರ್ವ ನಮಗೆ ಕಲಿಸುವ ಪಾಠ ಏನೆಂದರೆ, ಧರ್ಮದ ಮಾರ್ಗದಲ್ಲಿ ನಡೆಯುವವನು ಎಷ್ಟೇ ಸಂಕಷ್ಟ ಬಂದರೂ ಜಯ ಸಾಧಿಸುತ್ತಾನೆ. ಸಹನೆ, ಧೈರ್ಯ ಮತ್ತು ಸಮಯದ ನಿರೀಕ್ಷೆ ಯಶಸ್ಸಿನ ಗುಟ್ಟು. ಈ ವಿರಾಟ ಪರ್ವದ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಅದೇವರು ಒಳ್ಳೆಯದೇ ಮಾಡಲಿ.